ಬೆಂಗಳೂರಿನಲ್ಲಿ ಸಿನಿಮಾ ಮಾದರಿಯಲ್ಲಿ ಭೀಕರ ಕೊಲೆಯಾಗಿದೆ. ಯುವತಿಯೊಬ್ಬಳು ಸ್ನೇಹಿತೆ ಜೊತೆ ಮನೆಯಲ್ಲಿ ರಾತ್ರಿ ಮಲಗಿದ್ದು, ಬೆಳಗ್ಗೆ ಎದ್ದಾಗ ಆಕೆ ಹೆಣವಾಗಿ ಬಿದ್ದಿದ್ದಳು. ಆಕೆಯ ಗಂಡನೇ ಕೊಲೆ ಮಾಡಿದ್ದಾನೆ. ಕೆಂಗೇರಿ ಸಮೀಪದ ಬಡಾವಣೆಯಲ್ಲಿ ಘಟನೆ ನಡೆದಿದ್ದು, ಪತ್ನಿಯ ಶೀಲ ಶಂಕಿಸಿ ಕೊಲೆ ಮಾಡಿದ್ದಾನೆ ಎಂದು ಪೊಲೀಸರು ಮಾಹಿತಿ ನೀಡಿದ್ದಾರೆ. ಈ ಬಗ್ಗೆ ವಿವರ ಇಲ್ಲಿದೆ. ಆಲ್ ಪ್ಯಾಸಿನೋ ನಟನೆಯ ಅತ್ಯದ್ಭುತ ಚಿತ್ರ ಗಾಡ್ ಫಾದರ್ ಅನ್ನು ನೋಡಿರುವರಾದರೆ ಈ ದೃಶ್ಯವನ್ನು ಮರೆತಿರಲಿಕ್ಕೆ ಸಾಧ್ಯವೇ ಇಲ್ಲ. ಮೈ ನಡುಗಿಸುವ ಚಳಿಯಲ್ಲಿ ಸೆನೆಟರ್ ಪ್ಯಾಟ್ರಿಕ್ ಗಿಯರಿ ಹಾಸಿಗೆಯಿಂದೆದ್ದಾಗ ಪಕ್ಕದಲ್ಲಿ ಮಹಿಳೆಯ ಶವ ಬಿದ್ದಿರುತ್ತದೆ. ಪ್ಯಾಟ್ರಿಕ್ಕಿಗೆ ಮಾತ್ರವಲ್ಲ, ನೋಡುಗರಿಗೂ ಮೈ ಬೆವರಿಳಿಸುವ ದೃಶ್ಯವದು. ಇದೇ ಮಾದರಿಯ ನೈಜ ಘಟನೆಯೊಂದು ಕಾರ್ಮೋಡಗಟ್ಟಿದ ಬೆಂಗಳೂರಿನ ಬಡಾವಣೆಯೊಂದರಲ್ಲಿ ನಡೆದಿದೆ. ಮಹಿಳೆಯೊಬ್ಬಳು ಗಡದ್ದಾಗಿ ಮಲಗಿ ಬೆಳಗ್ಗೆ ಎದ್ದಾಗ ಕಿಟಾರನೆ ಕಿರಿಚಿಕೊಳ್ಳುವಂಥ ದೃಶ್ಯ ಆಕೆ ಕಂಡಿದ್ದಾಳೆ. ಪಕ್ಕದಲ್ಲಿ ನೆಚ್ಚಿನ ಸ್ನೇಹಿತೆಯ ರಕ್ತಸಿಕ್ತವಾದ ದೇಹ, ಮೈಬುಡದಲ್ಲಿ ಬಿಸಿ ರಕ್ತ ಹರಿದು ತಣ್ಣನೆಯ ಅನುಭವ ತಂದಾಗಲೇ ಆಕೆಗೆ ಎಚ್ಚರವಾಗಿದೆ. ಬೆಂಗಳೂರಿನಲ್ಲೊಂದು ಭೀಕರ ಕೊಲೆಯಾಗಿದ್ದು, ಪತಿಯೊಬ್ಬ ತನ್ನ ಪತ್ನಿಯನ್ನು ಕತ್ತು ಕೊಯ್ದು ಹತ್ಯೆ ಮಾಡಿದ್ದಾನೆ. ಕೊಲೆಯಾದ ಸಂದರ್ಭದಲ್ಲಿ ಪತ್ನಿಯ ಸ್ನೇಹಿತೆ ಅದೇ ಮನೆಯಲ್ಲಿದ್ದು, ಬೆಳಗ್ಗೆ ಎದ್ದು ರಕ್ತದ ಮಡುವಿನಲ್ಲೇ ಬಿದ್ದಿದ್ದ ಸ್ನೇಹಿತೆಯನ್ನು ನೋಡಿ ಅಚ್ಚರಿಗೊಂಡಿದ್ದಾಳೆ. ಕ್ಯಾಬ್ ಚಾಲಕನೊಬ್ಬ ಶೀಲ ಶಂಕಿಸಿ ಪತ್ನಿಯ ಕತ್ತು ಕೊಯ್ದು ಹತ್ಯೆ ಮಾಡಿರೋ ಘಟನೆ ಮಂಗಳವಾರ ತಡರಾತ್ರಿ ಕೆಂಗೇರಿ ಠಾಣಾ ವ್ಯಾಪ್ತಿಯಲ್ಲಿ ನಡೆದಿದೆ. ನವ್ಯಶ್ರೀ ಕೊಲೆಯಾದವರು. ಕೊಲೆ ಆರೋಪಿ ಕಿರಣ್ನನ್ನು ವಶಕ್ಕೆ ಪಡೆದ ಪೊಲೀಸರು ವಿಚಾರಣೆ ಮುಂದುವರಿಸಿದ್ದಾರೆ. ಭದ್ರಾವತಿ ಮೂಲದ ನವ್ಯಶ್ರೀ ನೃತ್ಯ ತರಬೇತುದಾರಿಯಾಗಿದ್ದು, ಹಲವು ವರ್ಷಗಳಿಂದ ನಗರದಲ್ಲಿ ನೆಲೆಸಿದ್ದರು. ಇವೆಂಟ್ ಮ್ಯಾನೇಜ್ಮೆಂಟ್ ಹಾಗೂ ಪಾರ್ಟಿಗಳಿಗೆ ನೃತ್ಯ ತರಬೇತಿ ನೀಡುತ್ತಿದ್ದರು. ಚಿಕ್ಕಬಳ್ಳಾಪುರ ಮೂಲದ ಕ್ಯಾಬ್ ಚಾಲಕ ಕಿರಣ್ ಜೊತೆ ಪ್ರೇಮಾಂಕುರವಾಗಿದ್ದು, ಇಬ್ಬರು ಪರಸ್ಪರ ಒಪ್ಪಿ ಮೂರು ವರ್ಷದ ಹಿಂದೆ ಮದುವೆಯಾಗಿದ್ದರು. ದಂಪತಿ ಒಂದು ವರ್ಷದಿಂದ ವಿಶ್ವೇಶ್ವರಯ್ಯ ಲೇಔಟ್ನಲ್ಲಿ ಬಾಡಿಗೆ ಮನೆಯಲ್ಲಿ ವಾಸಿಸುತ್ತಿದ್ದರು. ಇತ್ತೀಚೆಗೆ ಪತ್ನಿ ನವ್ಯಶ್ರೀ ಬೇರೊಬ್ಬ ಯುವಕನ ಜೊತೆ ಸಂಬಂಧ ಹೊಂದಿದ್ದಾಳೆ ಎಂದು ತಗಾದೆ ತೆಗೆಯುತ್ತಿದ್ದ ಕಿರಣ್ ಜಗಳವಾಡುತ್ತಿದ್ದ ಎಂದು ಪೊಲೀಸರು ತಿಳಿಸಿದ್ದಾರೆ. ಮಂಗಳವಾರ ನವ್ಯಶ್ರೀ ಹಾಗೂ ಕಿರಣ್ ನಡುವೆ ಜಗಳ ನಡೆದಿತ್ತು. ಸ್ನೇಹಿತೆ ಐಶ್ವರ್ಯಗೆ ಕರೆ ಮಾಡಿ ಕರೆಸಿಕೊಂಡಿದ್ದ ನವ್ಯಶ್ರೀ ಗಂಡನ ಜೊತೆಗಿನ ಜಗಳದ ವಿಚಾರ ತಿಳಿಸಿದಳು. ಬಳಿಕ ಸಾಯಂಕಾಲ ರಾಜರಾಜೇಶ್ವರಿ ನಗರಕ್ಕೆ ತೆರಳಿ ಸ್ನೇಹಿತ ಅನಿಲ್ ಎಂಬುವರನ್ನು ಭೇಟಿ ಮಾಡಿದ್ದಳು. ತಡರಾತ್ರಿ ಐಶ್ವರ್ಯ ಜೊತೆ ಮನೆಗೆ ಆಗಮಿಸಿ ಮಲಗಿದ್ದರು. ಪತ್ನಿ ನವ್ಯಶ್ರೀಯನ್ನು ಇಡೀ ದಿನ ಫಾಲೋ ಮಾಡಿದ್ದ ಕಿರಣ್ ಆಕೆಗಿಂತ ಮುಂಚೆ ಮನೆಗೆ ಬಂದು ಅವಿತುಕೊಂಡಿದ್ದ. ಅನಿಲನ ಜೊತೆ ಮನೆಗೆ ಬರುತ್ತಾಳೆ ಎಂದುಕೊಂಡಿದ್ದ. ಆದರೆ ಐಶ್ವರ್ಯ ಜೊತೆ ಬಂದು ನವ್ಯಶ್ರೀ ಮಲಗಿದ್ದಳು. ಸಿಟ್ಟಿನಲ್ಲಿದ್ದ ಕಿರಣ್ ತಡರಾತ್ರಿ ಪತ್ನಿ ನವ್ಯಳ ಕತ್ತು ಕೊಯ್ದು ಕೊಲೆಗೈದು ಪರಾರಿಯಾಗಿದ್ದ ಎಂದು ಪೊಲೀಸರು ತಿಳಿಸಿದ್ದಾರೆ. ಮಂಗಳವಾರ ರಾತ್ರಿ ಬಿಯರ್ ಕುಡಿದಿದ್ದರಿಂದ ಗಾಢ ನಿದ್ರೆಗೆ ಜಾರಿದ್ದೆ. ಬೆಳಗ್ಗೆ ಆರು ಗಂಟೆಗೆ ಸುಮಾರಿಗೆ ರಕ್ತದಿಂದ ಬಟ್ಟೆ ತೇವಗೊಂಡು ಎಚ್ಚರವಾಯಿತು. ಕಣ್ಣು ಬಿಟ್ಟು ನೋಡಿದಾಗ ಪಕ್ಕದಲ್ಲಿ ಮಲಗಿದ್ದ ನವ್ಯಶ್ರೀ ಕೊಲೆಯಾಗಿದ್ದಳು ಎಂದು ಐಶ್ವರ್ಯ ಪೊಲೀಸರಿಗೆ ನೀಡಿರುವ ದೂರಿನಲ್ಲಿ ತಿಳಿಸಿದ್ದಾಳೆ.